ಹೌದಾ ನೀವು ಸ್ಟಡಿ ಮಾಡಬೇಕಾಗಿತ್ತು ಆದ್ರೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರ ಅನುಭವಿಸ್ತಿರುವ ನೋವನ್ನ ಹೃದಯದಲ್ಲಿರುವ ಆ ಹತಾಶೆ ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳ್ಸೋಕ್ ಬಂದಿದ್ದೀರಿ ಹೌದಾ ನಮ್ಗೆ ಏನ್ ಬೇಕು ಉದ್ಯೋಗ ಬೇಕು ಸರ್ ನಾವು ಉದ್ಯೋಗ ಕೇಳ್ತೇವೆ ಬೇರೆ ಏನು ಕೇಳ್ತಾ ಇಲ್ಲ ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಇಷ್ಟೇ ಸರ್ ಎರಡ್ ಸಾವಿರದ ಸಾವಿರದ ಹದಿನೆಂಟರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು ಹೌದಾ ಪೊಲೀಸ್ ಆಗ್ಲಿ ಪಿ ಎಸ್ ಎ ಆಗ್ಲಿ ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದ್ರು ಸರ್ ಎಷ್ಟೋ ಸ್ಟೂಡೆಂಟ್ಸ್ ಪಿ ಸಿ ಆಗಿದ್ದಾರೆ ಪಿ ಎಸ್ ಎ ಆಗಿದ್ದಾರೆ ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್ ಅವಾಗ ಅವ್ರೇನಾದ್ರೂ ಹಾಡು ಹೇಳೋದು ಯಾವ ರೀತಿ ಮರೆಯ ಹೋಗ್ತಂದ್ರೆ ಆಧಾರವಾದ ಇನ್ನೊಂದು ಈ ಸರ್ಕಾರದಲ್ಲಿ ಈಗ ನೀವು ಇನ್ನೊಬ್ಬ ನೀವು ಹೇಳ್ತೀರಾ ಈ ಹಾಡು ಹೇಳ್ತೀರಾ ಸರಿಯಾಗಿ ನೋಟಿಫಿಕೇಶನ್ ಇಲ್ಲ ಎಕ್ಸಾಮ್ ನಡೀತಾ ಇಲ್ಲ ಸರ್ ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ ಈಗ ನಮ್ಮ ಯುವಕರು ಹಾಡು ಹೇಳಿದ್ರೆ ಯಾವ ತರ ಹಾಡು ಹೇಳ್ಬೋದು ನಿಮ್ಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು ನೀನು ಸಾಕಿದಾಗಿ ನಿಮ್ಮ ಮುತ್ತಿನಾಗಿ ಹದ್ದಾಗಿ ಸುಕ್ಕಿ ತಂದು ಹದ್ದಾಗಿ ದುಕ್ಕಿ ತಂದು ಯಾಕೆ ಯಾಕೆಂದ್ರೆ ಯುವಕರು ತಮ್ಮ ಯೌವನ ತಮ್ಮ ಸಮಯ ತಮ್ಮ ಕನಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತ ಮಕ್ಕಳಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರ್ತಾರೆ ಹೌದಾ ಸೊ ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ನನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿನಾದ್ರು ಕೂಲಿ ಕೆಲಸ ಮಾಡಿ ಹೊಲ್ದಲ್ ಕೆಲಸ ಮಾಡಿ ದೂರದ ಯಾವುದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ ಓದ್ಲಿ ನನ್ನ ಮಗ ಅಂತ ಕೋಚಿಂಗ್ ಮೇಲೆ ಮಕ್ಕಳು ಏನಂತಾರೆ ಅಪ್ಪ ನಾನು ಇನ್ನು ಸ್ವಲ್ಪ ದಿನ ಓದ್ತೀನಿ ಅಂತ ಇವರಿಗೆ ಆ ಸಾಲ ಪರವಾಗಿಲ್ಲ ಆಯ್ತು ಮಗ ನಾನು ಸಾಲ ಮಾಡಾದ್ರು ನಾವು ಓದಿಸ್ತೀನಿ ಅಂತ ಆದ್ರೆ ಹೀಗೆ ಟೈಮ್ ಕಳೀತು ಇನ್ನ ತಂದೆ ತಾಯಿ ಹೇಳ್ತಾರೆ ಬಾ ಮಗ ನನ್ನ ಕಡೆಯಿಂದ ದುಡ್ಡು ಕೊಡಕಾಗ ಬಾ ಅಂತ ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ ಇನ್ನು ಕೆಲವೇ ದಿನದಲ್ಲೇ ಪಿ ಸಿ ಪಿ ಎಸ್ ಐ ಅದು ಇದು ಇಂತ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿ ಬರ್ತಾ ಇದ್ದಾರೆ ಸೊ ಸರ್ಕಾರಕ್ಕೆ ನನ್ ರಿಕ್ವೆಸ್ಟ್ ಇಷ್ಟೇ ದಯವಿಟ್ಟು ನಮ್ಮ ಯುವಕರ ದಾರಿ ದೀಪ ಆಗಲಿ ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಹೊರ ಮೀಸಲಾತಿಯನ್ನ ಜಾರಿ ಮಾಡಿ ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನು ನಡೆಸಿ ಈಗ ಸರಿಯಾದ ಇರಬೇಕಾಗಿತ್ತು ಹೌದಾ ನೀವು ಸ್ಟಡಿ ಮಾಡ್ಬೇಕಾಗಿತ್ತು ಆದ್ರೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರು ಅನುಭವಿಸ್ತಿರುವ ನೋವನ್ನ ಹೃದಯದಲ್ಲಿರುವ ಆ ಹತಾಶೆ ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳ್ಸೋಕ್ ಬಂದಿದೆ ಹೌದಾ ನಮ್ಗೆ ಏನ್ ಬೇಕು ಉದ್ಯೋಗ ಬೇಕು ಸರ್ ನಾವು ಉದ್ಯೋಗ ಕೇಳ್ತಾ ನೀವು ಬೇರೆ ಏನು ಕೇಳ್ತಾ ಇಲ್ಲ ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಇಷ್ಟೇ ಸರ್ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು ಹೌದಾ ಪೊಲೀಸ್ ಆಗ್ಲಿ ಪಿ ಎಸ್ ಐ ಆಗ್ಲಿ ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದ್ರು ಸರ್ ಎಷ್ಟೋ ಸ್ಟೂಡೆಂಟ್ಸ್ ಪಿ ಸಿ ಆಗಿದ್ದಾರೆ ಪಿ ಎಸ್ ಐ ಆಗಿದ್ದಾರೆ ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್ ಅವಾಗ ಅವ್ರು ಏನಾದರೂ ಹಾಡು ಹೇಳೋದಕ್ಕೆ ಯಾವ ರೀತಿ ಆ ಹೋಗಿತ್ತು ಅಂದ್ರೆ ಆದ್ರೆ ಈ ಸರ್ಕಾರದಲ್ಲಿ ಈಗ ನೀವು ಯುವಕರಿಗೆ ಹೇಳ್ತೀರಾ ಈ ಹಾಡು ಹೇಳ್ತೀರಾ ಸರಿಯಾಗಿ ನೋಟಿಫಿಕೇಶನ್ ಇಲ್ಲ ಎಕ್ಸಾಮ್ ನಡೀತಾ ಇಲ್ಲ ಸರ್ ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ ಈಗ ನಮ್ಮ ಯುವಕರು ಹಾಡಿದ್ರೆ ಯಾವ ತರ ಹಾಡು ಹೇಳ್ಬೋದು ನಿಮಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು ಸೊ ಬೇಸರದಿಂದ ಹಾಡೇಳ್ತಾ ಇದ್ದೀನಿ ಯಾಕೆ ಅಂದ್ರೆ ಯುವಕರು ತಮ್ಮ ಯೌವನ ತಮ್ಮ ಸಮಯ ತಮ್ಮ ಕಲಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತ ಮಕ್ಕಳಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರುತ್ತಾರೆ ಹೌದಾ ಸೊ ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ನನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿನಾದ್ರು ಕೂಲಿ ಕೆಲಸ ಮಾಡಿ ಹೊಲ್ದಲ್ ಕೆಲಸ ಮಾಡಿ ದೂರದ ಯಾವುದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ ಓದಲಿ ನನ್ನ ಮಗ ಅಂತ ಕೋಚಿಂಗ್ ಮೇಲೆ ಮಕ್ಕಳು ಏನಂತಾರೆ ಅಪ್ಪ ನಾನು ಇನ್ನು ಸ್ವಲ್ಪ ದಿನ ಓದ್ತೀನಿ ಅಂತ ಇವರಿಗೆ ಇಲ್ಲಿ ಸಾಲೂ ಪರವಾಗಿಲ್ಲ ಆಯ್ತು ಮಗ ನಾನು ಸಾಲ ಮಾಡಾದ್ರು ನಾವು ಓದಿಸ್ತೀನಿ ಓದುವಂತ ಆದ್ರೆ ಹೀಗೆ ಟೈಮ್ ಕಳೀತು ಇನ್ನ ತಂದೆ ತಾಯಿ ಹೇಳ್ತಾರೆ ಬಾ ಮಗ ನನ್ ಕಡಿಂದ ದುಡ್ಡು ಕೊಡಕಾಗ ಬಾ ಅಂತ ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ ಇನ್ನು ಕೆಲವೇ ದಿನ ಪಿ ಸಿ ಅದು ಇದು ಇಂತ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿಗೆ ಬರ್ತಾ ಇದ್ದಾರೆ ಸೊ ಸರ್ಕಾರಕ್ಕೆ ನನ್ ರಿಕ್ವೆಸ್ಟ್ ಇಷ್ಟೇ ದಯವಿಟ್ಟು ನಮ್ಮ ಯುವಕರ ಪಾಡಿನ ದೀಪ ಆಗಲಿ ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಹೊರ ಮೀಸಲಾತಿಯನ್ನ ಜಾರಿ ಮಾಡಿ ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನು ನಡೆಸಿ ಈಗ ಸರಿಯಾದ